ಹಾಲಿ ಶಾಸಕರು ಅಥವಾ ಸರ್ಕಾರದಿಂದ ಈ ಚುನಾವಣೆ ನಡೀತಾ ಇಲ್ಲ. ಈ ಚುನಾವಣೆ ದೇಶಕ್ಕೋಸ್ಕರ ನಡೀತಾ ಇರೋದು, ಮೋದಿಗೋಸ್ಕರ ನಡೀತಾ ಇರೋದು, ನಮ್ಮೆಲ್ಲ ಭವಿಷ್ಯಕ್ಕೋಸ್ಕರ ನಡೀತಾ ಇರುವಂಥ ಚುನಾವಣೆ. ಎಲ್ಲೇ ಏನೇ ಹೋದ್ರೂ ಬೆಳಗ್ಗೆಯಿಂದ ನಾನು ನಮ್ಮ ತಾಲೂಕು ಪೂರ್ತಿ ಸುತ್ತಾಡ್ತಾ ಇದ್ದೀನಿ. ಎಲ್ಲೇ ಏನೇ ಹೋದ್ರೂ ಭಾಳ ಒಳ್ಳೆ ವಾತಾವರಣ ಇದೆ, ಶಾಂತಿಪೂರ್ವಕವಾದ ವಾತಾವರಣ ಇದೆ. ಎಲ್ಲೇ ಯಾವುದೇ ಥರ ನಮಗೆ ಹಿನ್ನೆಲೆ ಅನಿಸೋ ಒಂದು ಬೂತೂ ಕಾಣಿಸ್ಲಿಲ್ಲ. ಎಲ್ಲ ಕಡೆ ನಮ್ಮ ಬೂತಲ್ಲಿ ಲೀಡ್ ಬರುತ್ತೆ ಅನ್ನೋ ಪರಿಸ್ಥಿತಿ, ಒಂದು ಒಳ್ಳೆಯ ವಾತಾವರಣ ಇದೆ. ಆಗಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರನೂ ಈ ಸರಿ ಗೆಲ್ಲುವ ಸಾಧ್ಯತೆ ಬಹಳಷ್ಟು ಇದೆ. ಬೆಳಗ್ಗೆ ರಾಜ್ಯಾಧ್ಯಕ್ಷ ಹತ್ರನೂ ಮಾತಾಡಿದ್ವಿ, ಅವರೂ ಅದೇ ಥರ ಸೂಚನೆ ಕೊಟ್ಟರು. ನಾವು ಅಂದ್ಕೊಂಡಿದ್ದಕ್ಕಿಂತ ಬಹಳ ಒಳ್ಳೆಯ ವಾತಾವರಣ ಇದೆ, ನಾವು ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಇದೇ ಥರ ವಾತಾವರಣ ಇದ್ದರೆ ನಾವು ಅಂದ್ಕೊಂಡಿದ್ದ ಗುರಿ ಗ್ಯಾರಂಟಿ ಮುಟ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಸಿಗ್ಬೋದು ಸುಧಾಕರ್ ಅವ್ರಿಗೆ?
ಇಲ್ಲಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡು ಖಂಡಿತವಾಗಿ ನಾವು ಬಿ ಜೆ ಪಿ ಕೊಟ್ಟೆ ಕೊಡ್ತೀವಿ ಸುಧಾಕರ್ ಅವರಿಗೆ. ನಮಗೆ ಬಲಪಡಿಸೋಕ್ಕೆ ದಳದ ಎಲ್ಲ ನಾಯಕರು ಕೈ ಜೋಡಿಸಿರೋದ್ರಿಂದ ಅವರು ತುಂಬ ಒಳ್ಳೆ ಕೆಲಸ ಮಾಡಿ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಸ್ಪಂದಿಸಿದ್ದಾರೆ. ಅದೇ ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ನಾವು ನೂರಕ್ಕೆ ನೂರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಲ್ಲಿ.
ಸರ್, ಮೈತ್ರಿಗೆ ಕೆಲ ನಾಯಕರು ಮತ್ತು ಕೆಲ ಕಾರ್ಯಕರ್ತರು ಒಪ್ಪಿದ್ದಾರೆ, ಅದು ಸ ಒಂದು ಕಡೆ. ಆದರೆ ಏನು ಚುನಾವಣಾ ಏನು ಪೋಲಿಂಗ್ ಬೂತ್ನಲ್ಲಿ ಹೊರೆ ಹೊತ್ತ ಮಹಿಳೆ ಕಾಣ್ತಿಲ್ಲ, ನಮಗೆ ಕಾಣ್ತಿಲ್ಲ ಅಂತ ಜೆ ಡಿ ಎಸ್ನ ಕೆಲವು ಏನು ಮತದಾರರು ಹೇಳ್ತಿದ್ದಾರೆ.
ಕೆಲವು ನಿಷ್ಠಾವಂತ ಕಾರ್ಯಕರ್ತರು ಇರ್ತಾರೆ, ನಾವು ಏನು ಮಾಡೋಕ್ಕಾಗಲ್ಲ. ಅವರಿಗೆ ಸ್ವಲ್ಪ ಹೇಳ್ಕೊಟ್ಟಿರಲ್ಲ ನಮ್ಮ ನಾಯಕರು. ಅಲ್ಲಿ ಎಲ್ಲೋ ಒಂದು ಕಡೆ ಅವರೂ ನಾವು ನಮ್ಮ ಪಕ್ಷ ಅಂತ ಬಂದಿರ್ತಾರೆ ಅಷ್ಟೇ.
ಅ- ಅದೇ ಮನಸ್ಥಿತಿಲಿ ಇರ್ತಾರೆ.
ಆದರೆ ಅವರಿಗೆ ಬಿ ಜೆ ಪಿಗೆ ಹಾಕ್ಬಾರ್ದಂತ ಮನಸ್ಥಿತಿ ಇಲ್ಲ ಇಲ್ಲ ಅಂತಲ್ಲ, ಅವ್ರಿಗೆ ನೂರಕ್ಕೆ ನೂರು ಬಿ ಜೆ ಪಿಗೆ ಹಾಕ್ತಾರೆ. ಬಂದು ನೋಡಿದಾಗ ಅವ್ರಿಗೆ ಗೊತ್ತಾಗಿರುತ್ತೆ, ಇಲ್ಲ ಬಿ ಜೆ ಪಿಗೆ ಹಾಕ್ತಂದು ಹಾಕ್ತಾರೆ. ಎಲ್ಲೋ ಒಂದು ಕಡೆ ಆ ಥರ ಆಗಿರಬಹುದು, ಇಲ್ಲ ಅಂತಿಲ್ಲ. ಬಟ್ ಅದಕ್ಕೂ ನಮ್ಮ ಬರುವಂಥ ರಿಸಲ್ಟ್ಗೂ ಡಿಫ್ರೆನ್ಸ್ ಏನಾಗುತ್ತೆ.